ನಗರದ ಮಧ್ಯದಲ್ಲಿ ಇರುವ ಆಟದ ಮೈದಾನವನ್ನ ವಕ್ಫ್ ಆಸ್ತಿ ಎಂದು ಹೇಳಿ ಲಪಟಾಯಿಸುವ ಹುನ್ನಾರ ನಡೀತಾ ಇದ್ದು, ಕೆಲವು ದುಷ್ಟ ಮುಸ್ಲಿಮರು ಲ್ಯಾಂಡ್ ಮಾಫಿಯಾ ಮೂಲಕ ಭೂ ಕಬಳಿಕೆ ಹುನ್ನಾರ ನಡೆಸ್ತಾ ಇದ್ದಾರೆ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಹೇಳಿದ್ದಾರೆ. ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಕ್ಫ್ ಸಮಿತಿಯ ಹೆಸರಿನಲ್ಲಿ ನಗರದ ಸಾರ್ವಜನಿಕ, ರೈತರ, ಪಾಲಿಕೆಯ ಹಾಗೂ ಹಿಂದೂ ದೇವಾಲಯಗಳ ಆಸ್ತಿಯನ್ನ ಕಬಳಿಸುವ ಹುನ್ನಾರ ಮಾಡ್ತಾ ಇದ್ದು, ಇದರ ಹಿಂದೆ ಮುಸ್ಲಿಂ ಲ್ಯಾಂಡ್ ಮಾಫಿಯಾ ಕೆಲಸ ಮಾಡ್ತಾ ಇದೆ. ಇದಕ್ಕೆ ತಾಜಾ ಉದಾಹರಣೆ ಡಿಸಿ ಕಚೇರಿ ಮುಂಭಾಗದ ತೆರೆದ ಮೈದಾನ ಅದು ಪಾರ್ಕ್ ಜಾಗವನ್ನ ನಮ್ಮದು ಎಂದು ಸುಳ್ಳು ದಾಖಲೆ ಸೃಷ್ಟಿಸಿ ಇದೇ ಸತ್ಯ ಎಂದು ನಂಬಿಸುವ ಪ್ರಯತ್ನ ನಡೀತಾ ಇದೆ ಎಂದರು. ಇನ್ನು ಹಿರಿಯರು ಹಿಂದೆ ವರ್ಷಕ್ಕೆ 2 ಬಾರಿ ನಮಾಜ್ಗೆ ಅವಕಾಶ ಕೊಟ್ಟಿದ್ರು. ಅಂದಿನ ಜಿಲ್ಲಾಧಿಕಾರಿ ದಯಾನಂದ್ ಅವರು ಕೆಲವೊಂದು ಷರತ್ತನ್ನ ವಿಧಿಸಿ ನಗರದ 3ರಿಂದ 4 ಕಡೆ ಅವರಿಗೆ ಪ್ರಾರ್ಥನೆಗೆ ಅವಕಾಶ ಮಾಡಿಕೊಟ್ಟಿದ್ರು. ಅಷ್ಟು ಮಾತ್ರಕ್ಕೆ ಅದು ಅವರದ್ದು ಆಗೋದಿಲ್ಲ, ನಮ್ಮ ಸ್ವತ್ತು ಎಂದು ಏಕಾಏಕಿ ಬೇಲಿ ಹಾಕುವ ಮನಸ್ಥಿತಿ ಯಾಕೆ ಬಂತು ಗೊತ್ತಿಲ್ಲ. ಕೇಂದ್ರದಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಸಂದರ್ಭದಲ್ಲಿ ಈ ಹುನ್ನಾರ ನಡೆದಿದೆ ಎಂದು ಆರೋಪಿಸಿದರು.
ಅದೇ ಸತ್ಯ, ಹಾಗಾಗಿ ಅದು ನಮ್ಮದು. ಮಾಧ್ಯಮದ ಸ್ನೇಹಿತರೆ, ಇಲ್ಲಿ ಇಲ್ಲ, ಶಿವಮೊಗ್ಗ ನಗರದಲ್ಲಿ ಮಹಾನಗರ ಪಾಲಿಕೆಯ ಆಸ್ತಿಗಳನ್ನು ಲಪಟಾಯಿಸುವಂಥ ಕಾರ್ಯ ಬಹಳಷ್ಟು ವರ್ಷಗಳಿಂದ ನಡೀತಾ ಬಂದಿದೆ. ಮುಟ್ಟಿದ್ದೆಲ್ಲ ನಮ್ಮದು, ನಾವೇನು ಹೇಳ್ತೀವಿ ಅದೇ ಸತ್ಯ, ಹಾಗಾಗಿ ಅದು ನಮ್ಮದು ಅನ್ನುವಂತಹ ದಾದಾಗಿರಿಯ ಮಾತುಗಳನ್ನ ಆಡೋದ್ರ ಜೊತೆಗೆ ಒಂದು ದೊಡ್ಡ ಹುನ್ನಾರವನ್ನು ನಡೆಸುವಂತಹ ಒಂದು ವಕ್ಫಿನ ಆಶ್ರಯದ ಜೊತೆಗೆ ತನ್ನ ಲ್ಯಾಂಡ್ ಮಾಫಿಯಾವನ್ನು ದೊಡ್ಡದು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮುಸಲ್ಮಾನರ ಬಾಂಧವರಲ್ಲಿ ಕೆಲವರು ಈ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಹಿಂದೆ ಅನೇಕ ಆ ರೀತಿಯ ಸಂಗತಿಗಳು ಮಾಡಿರುವಂಥದ್ದನ್ನು ತಮ್ಮ ಗಮನಕ್ಕೆ ತರೋ ಪ್ರಯತ್ನ ಆಮೇಲೆ ಮಾಡ್ತೇನೆ ನಾನು. ಅದರ ಜಾಡಿನಲ್ಲೇ ಹೇಳೋದಾದರೆ, ವಕ್ಫ್ ಕಮಿಟಿಯ ನೇತೃತ್ವದಲ್ಲಿ ಸಾರ್ವಜನಿಕರ ಆಸ್ತಿಗಳನ್ನು, ಮಹಾನಗರ ಪಾಲಿಕೆಯ ಆಸ್ತಿಯನ್ನು, ರೈತರ ಆಸ್ತಿಯನ್ನು, ಹಿಂದೂ ದೇವಾಲಯಗಳ ಆಸ್ತಿಯನ್ನು ಕಬಳಿಸುವಂಥ ಒಂದು ಹುನ್ನಾರವನ್ನು ವಕ್ಫ್ ಮೂಲಕ ಮಾಡ್ತಾ ಇದ್ದಾರೆ. ಇದರ ವಿರೋಧವನ್ನು ಭಾರತೀಯ ಜನತಾ ಪಾರ್ಟಿ ಲಾಗಾಯತು ಮಾಡ್ಕೊಂಡು ಬಂದಿದೆ. ಈಗ ತಾಜಾ ಉದಾಹರಣೆ ಅಂತ ಹೇಳಿದರೆ, ಶಿವಮೊಗ್ಗ ನಗರದಲ್ಲಿರುವಂಥ ಮಹಾನಗರ ಪಾಲಿಕೆಯ ಆಸ್ತಿ ವಕ್ಫ್ ಬೋರ್ಡು ಅದನ್ನು ಕಬಳಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇದು ನಮ್ಮದು, ಹಾಗಾಗಿ ಇದರ ಇಂಡೀಕರಣವನ್ನು ಮಾಡಿಕೊಡಬೇಕು, ಆಸ್ತಿಯನ್ನು ಹದ್ದುಬಸ್ತು ಮಾಡಿಕೊಡಬೇಕು ಅಂಥೇಳಿ ಪಾರ್ಕ್ ಮತ್ತು ಓಪನ್ ಸ್ಪೇಸ್ ಆ ಜಾಗವನ್ನು ನಮ್ಮದು ಅಂಥೇಳಿ ಹೊರಟಿದೆ. ಪಾರ್ಕ್ ಮತ್ತು ಓಪನ್ ಸ್ಪೇಸ್ ಆಗಿ CDPನೊಳಗೆ 2012ರಲ್ಲಿ ಬಿಟ್ಟಿರುವಂಥ ಜಾಗ ಇದು. 2012ಕ್ಕಿಂತ ಮುಂಚೆ ಅದು ವಸತಿ ಉಪಯೋಗಕ್ಕೋಸ್ಕರ ಬಿಟ್ಟಂಥ ಜಾಗ. ತಿಲಕ್ ನಗರದ ಪಕ್ಕದಲ್ಲಿರುವಂಥ ಭಾಗದಲ್ಲಿರುವಂಥ ಜಾಗ ಇದು. ಅದು ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್. ಇದು ನಮ್ಮದು ಅಂತ ಹೇಳುವಂಥ ಒಂದು ವಕ್ಫಿನ ಮಾನಸಿಕತೆ ಇತ್ತೀಚೆಗೆ ಜಾಸ್ತಿ ಆಯಿತು. ಹೇಗೆ ಜಾಸ್ತಿ ಮಾಡಿದ್ರು ಅಂತ ಹೇಳಿದ್ರೆ, ಆ ಜಾಗದಲ್ಲಿ ನಮಾಜ್ ಮಾಡಲಿಕ್ಕೆ ವರ್ಷಕ್ಕೆ 2 ಬಾರಿ ಅವಕಾಶ ಕೊಟ್ಟಂಥದ್ದು ಈ ಹಿಂದಿನ ನಮ್ಮ ಪೂರ್ವ ಹಿರಿಯರು. 2 ಬಾರಿ ಅವಕಾಶವನ್ನು ಕೊಡ್ತಾ ಇದ್ರು ಹಬ್ಬಕ್ಕೆ. ಹಬ್ಬ ಮುಗಿದ ಮೇಲೆ ಯಾವುದೇ ಅಡೆತಡೆಗಳಲ್ಲಿ ಇರ್ತಾ ಇರಲಿಲ್ಲ, ಏನೋ ಸಮಸ್ಯೆಗಳು ಬರ್ತಾ ಇರಲಿಲ್ಲ, ಅವ್ರ ಪಾಡಿಗವರು ನಮಾಜ್ ಮುಗಿಸ್ಕೊಂಡು ಹೊರಟೋಗ್ತಾ ಇದ್ರು. ಈಗ ಯಾವ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ವಕ್ಫಿಗೆ ಸಂಬಂಧಪಟ್ಟಂಥ ಚರ್ಚೆ ನಡೀತಾ ಇರಬೇಕಾದ್ರೆ ವಕ್ಫ್ ಬಿಲ್ಲನ್ನು 2ನೇ ತಾರೀಕು ಪ್ರೆಸೆಂಟ್ ಮಾಡ್ತಾರೆ ಅನ್ನೋಂಥ ಕೇಂದ್ರ ಸರ್ಕಾರ ಲೋಕಸಭೆ ಒಳಗಡೆ ಪ್ರಸ್ತಾಪ ಮಂಡನೆ ಮಾಡುತ್ತೆ ಅಂತ ಆದಮೇಲೆ ಒಂದು ಆಲೋಚನೆಯನ್ನು, ದುರಾಲೋಚನೆಯನ್ನು ಮಾಡ್ತಾರೆ ಇಲ್ಲಿನ ವಕ್ಫ್ ಕಮಿಟಿಯ ಮುಸಲ್ಮಾನರು.
ಆ ಈದ್ಗಾ ಅಂತ ಏನು ಕರೀತಾ ಇದ್ದಾರೆ, ನಮಾಜ್ ಮಾಡುವಂಥ ಜಾಗ ಇದೆ, ಅವರು ಅದನ್ನು ನಮಾಜ್ ಮಾಡುವಂಥ ಜಾಗ ಅಂತ ಹೇಳ್ತಾರೆ. ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ನಮಾಜ್ ಮಾಡಲಿಕ್ಕೆ ನಾವು ಯಾವತ್ತೂ ಕೂಡ ಅವಕಾಶ ಕೊಟ್ಟಿದ್ದೇವೆ. ಅದೊಂದೇ ಜಾಗದಲ್ಲಲ್ಲ, ದಯಾನಂದವರು DC ಆಗಿದ್ದಂಥ ಸಂದರ್ಭದೊಳಗಡೆ ಊರು ಬೆಳೆದಿದೆ, ನಮ್ಮ ಸಮಾಜದವ್ರು ಬೇರೆ ಬೇರೆ ಕಡೆ ಎಲ್ಲ ಇದ್ದಾರೆ. ನಮಾಜ್ ಮಾಡಲಿಕ್ಕೆ ಇಲ್ಲಿ ದೂರ ಬರಲಿಕ್ಕೆ ಹತ್ರ ಹತ್ರ ಇಲ್ಲಿಗೆ ತನಕ ಬರಲಿಕ್ಕೆ ದೂರ ಆಗತ್ತೆ, ಹತ್ತಿರದಲ್ಲಿಂದ ಜಾಗಗಳಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದರು. ಕಂಡೀಷನಲ್ಲಾಗಿ ಅವರು ಅದಕ್ಕೆ ಪರ್ಮಿಷನನ್ನು ಕೊಟ್ಟಿದ್ದರು. ಇಂತಿಂಥ ಜಾಗದಲ್ಲಿ ನೀವು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಗರ ಪಾಲಿಕೆ ಜಾಗ 2012 CDPನಲ್ಲಿದೆ. ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ. ದಾಖಲೆ ಇಲ್ಲದೆ ನಾನು ಯಾವುದೇ ಒಂದು ಶಬ್ದವನ್ನು ಕೂಡ ಪ್ರಕಟ ಮಾಡ್ತಾ ಇಲ್ಲ. ನಕಲಿ ದಾಖಲೆಗಳ ಸೃಷ್ಟಿ ಅಂತ ಹೇಳಿದ್ದೇನೆ, ಅದಕ್ಕೂ ನನ್ನ ಹತ್ರ ದಾಖಲಾತಿಗಳಿದೆ. ಇಷ್ಟು ವರ್ಷ ಆಗದೇ ಇರುವಂಥ ಕಾರ್ಯವನ್ನು ಈಗ ತರಾತುರೊಳಗಡೆ ಈ ಕೆಲಸವನ್ನು ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೀರಿ. ಪಾರ್ಕಿನ ಜಾಗಕ್ಕೆ ಕೈ ಹಾಕಿದ್ದೀರಿ, ಸಾರ್ವಜನಿಕ ಸ್ವತ್ತು. ಓಪನ್ ಸ್ಪೇಸಿಗೆ ಕೈ ಹಾಕಿದ್ದೀರಿ, ಸಾರ್ವಜನಿಕ ಸ್ವತ್ತು. ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್ ಅಂತ ಇದೆ, ಸಾರ್ವಜನಿಕರ ಆಸ್ತಿ. ಈ ಥರದ ಆಸ್ತಿಗಳನ್ನು ತುಂಬ ಕಡೆ ನಾವು ನಗರಸಭೆ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿರೋಂಥ ತಂಡದ ಜೊತೆಗೆ ಚರ್ಚೆ ಮಾಡಿದಂಥ ಸಂದರ್ಭಗಳಲ್ಲಿ ಅನೇಕ ಆಸ್ತಿಗಳನ್ನು ಇವತ್ತು ಸುಭಾಷಿ ನಾವು ನೆನಪು ಮಾಡ್ಕೊಳ್ತೇವೆ, ಕೆಲವು ಸರಿ ಎಂ ಶಂಕರಿ ನೆನಪು ಮಾಡ್ಕೊಳ್ತೇವೆ. ಆಸ್ತಿಗಳನ್ನು ಉಳಿಸೋದ್ರೊಳಗೆ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಹಿಂದೆ ಬೀಳಲಿಲ್ಲ. ನಾವು ಆ ಜಾಗವನ್ನು ಲಪಟಾಯಿಸ್ಕೊಳ್ಳುವಂಥ ಒಂದು ಕೃತ್ಯ ಏನು ಮಾಡ್ತಾ ಇದ್ದೀರಿ, ಆ ರೀತಿಯ ಮನಸ್ಸಿರುವಂಥ ದುಷ್ಟ ಮುಸಲ್ಮಾನ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಆಗ್ರಹವನ್ನು ನಾನು ಮಾಡ್ತೇನೆ. ಹಾಗೆಯೇ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ ಮಹಾನಗರ ಪಾಲಿಕೆಯವರು. ಇದನ್ನು ನಾವು ಅವತ್ತು ಕೂಡ ಪ್ರಸ್ತಾಪ ಮಾಡಿದ್ದೇವೆ. ಮಹಾನಗರ ಪಾಲಿಕೆಯ ಸಭೆಯಲ್ಲೂ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದೇವೆ ನಾವು. ಚಿದಾನಂದ ವಟಾರೆ ಅವರಿದ್ದಂಥ ಸಂದರ್ಭದಲ್ಲಂತೂ ಇದು ಸರಿಯಲ್ಲ ಅಂತೇಳಿ ಲೆಟ್ರನ್ನು ಕೊಟ್ಟು ಇದನ್ನು ಹಿಯರ್ ಮಾಡಿ ಅಂತ ಹೇಳಿದ ಮೇಲೆ ಅಪೀಲ್ ಹೋದ್ವಿ ನಾವು. ಅಪೀಲ್ ಹೋದ ಮೇಲೂ ಕೂಡ ಅವರು ಒಂದು ಹಿಯರಿಂಗ್ ಮಾತ್ರ ಮಾಡಿದ್ರು ನಮ್ಮ ಹತ್ರ, ನನ್ನನ್ನು ಕರೆಸಿ. ನಾನೇ ಸ್ವತಃ ಅದಕ್ಕೆ ಸಾಕ್ಷಿ ಇದ್ದೇನೆ, ನಾನೇ ಪತ್ರ ಕೊಟ್ಟಿದ್ದೇನೆ. ಒಂದು ಹಿಯರ್ ಮಾಡಿದ್ರು, ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಮಾಡಿದ್ದೇನೆ ನಾನು. ಅದನ್ನು ಓವರ್ಲುಕ್ ಮಾಡಿ ನೀವು ಖಾತೆಯನ್ನು ಮಾಡಿ ಅಂಥೇಳಿ ಅವತ್ತಿನ ವಕ್ಫ್ ಬೋರ್ಡಿನ ಚೇರ್ಮನ್ ಆದಂಥ ಜಿಲ್ಲಾಧಿಕಾರಿಗಳು, ಅವತ್ತಿನ ಜಿಲ್ಲಾಧಿಕಾರಿಗಳು, ಅವತ್ತಿನ ಅಧಿಕಾರಿಗಳು ಈ ಒಂದು ಅಕ್ರಮ ಖಾತೆಯನ್ನು ಮಾಡೋದ್ರೊಳಗಡೆ ಯಶಸ್ವಿಯಾಗಿದ್ದಾರೆ. ಹೈಯರ್ ಆಫೀಸರ್ಗಳಿಗೆ ಭೇಟಿ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೇವೆ, ನಾವು ಮಾಡೋರಿದ್ದೇವೆ. ಯಾಕೆಂದರೆ ಅವರುಗಳೇ ಇದ್ದು ಪಾರ್ಟಿಯಾಗಿ ಮಾಡಿರೋಂಥ ಖಾತೆಯನ್ನು ಇವರು ರದ್ದು ಮಾಡಲಿಕ್ಕೆ ಇವರಿಗೆ ಅಧಿಕಾರ ಇಲ್ಲ. ಇವರು ಮಾಡಿರುವಂಥ ಅಕ್ರಮ ಖಾತೆ ಏನಿದೆ, ಈ ಅಕ್ರಮ ಖಾತೆಯನ್ನು ಮಾಡಿರೋದು ಇವರು, ಇದನ್ನು ತಪ್ಪು ಅಂತ ಮತ್ತೆ ಇವರಿಗೆ ಹೇಳಲಿಕ್ಕೆ ಮರ್ಯಾದೆ ಹೊರಟೋಗ್ಬಿಡುತ್ತೆ ಅಂತ. ತಪ್ಪು ಅನ್ನೋದನ್ನು ತಪ್ಪು ಅಂತ ಹೇಳಿ, ಕಮಿಟಿ ಮಾಡಿದ್ರೆ ಸರಿ ಇಲ್ಲ ಅಂತ ಹೇಳಿ ನೀವು. ಅದು ಹೇಳೋಕ್ಕಾಗದೆ ನಮಗೆ ಅಧಿಕಾರ ಇಲ್ಲ ಅಂಥೇಳಿ ಮೇಲ್ಗಡೆ ಕೈ ತೋರಿಸಿದ್ರೆ ಇದು ಏನು ನ್ಯಾಯ ಕೊಟ್ಟಂಗಾಗತ್ತೆ ನಾಗರಿಕರಿಗೆ? ನಾಗರಿಕರ ಆಸ್ತಿ ಪಾಸ್ತಿ ಉಳಿಬೇಕು ಅಂತ ಹೇಳಿದ್ರೆ ನಿರ್ದಾಕ್ಷಿಣ್ಯ ಕ್ರಮಗಳನ್ನು ಇಂಥ ಅಧಿಕಾರಿಗಳ ವಿರುದ್ಧ ತಗೊಳ್ಬೇಕಾಗತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇರುವಂಥದ್ದು. ಅವರು ತೋರಿಸಿದ ಜಾಗದಲ್ಲಿ ಅಂತ ಅವರು ತೋರಿಸಿ ಆ ಬೃಹಸ್ಪತಿ ಹೇಳ್ತಾರೆ ಈ ಖಾತೆಯನ್ನು ಮಾಡ್ಬೋದು ಅಂತೇಳಿ. ಹೇಗೆ ಸಾಧ್ಯ ಅಂತ? ನೀವು ಕಾನೂನು ಪಂಡಿತರ, ನಿಮ್ದು ಅಲ್ಲೇ ಇರೋಂಥ ಜಾಗಕ್ಕೆ ನೀವು ಲೀಗಲ್ ಒಪಿನಿಯನ್ ಕೊಡ್ತೀರಿ. ಕಾರ್ಪೊರೇಷನಿನ ಆಸ್ತಿಯನ್ನು ನೀವು ಇನ್ನೊಬ್ಬರ ಹೆಸರು ಖಾತೆ ಮಾಡ್ಬೋದು ಅಂತ ಹೇಳ್ತೀರಿ. ನೀವು ಕಾರ್ಪೊರೇಷನಿನ ಲೀಗಲ್ ಪ್ಯಾನಲಲ್ಲಿ ಇದ್ದೀರಿ. ನೀವು ಕಾರ್ಪೊರೇಷನ್ ಆಸ್ತಿ ಉಳಿಸೋದ್ರ ಕಡೆ ನೀವು ವಿಫಲರು ಯಾಕೆ ಆಗ್ತಾ ಇದ್ದೀರಿ ಕೃಷ್ಣರಾಯರೇ? ನಿಮಗೇನು ಸಿಕ್ಕಿದೆ ಇದರಿಂದ? ಯಾರು ಏನು ಕೊಟ್ಟಿದ್ದಾರೆ? ಅದು ಟೈಟ್ಲಲ್ಲ. ಖಾತೆ ಹಾಕಿಕೊಂಡು ನಮ್ಮದು ಅಂತ ಹೇಳ್ತಿದ್ದೀರಲ್ಲ, ಇದು ನಿಮ್ದು ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಟೈಟ್ಲು ಬೇರೆ, ಟೈಟ್ಲು ಸುನ್ನಿಯವರಿಗೆ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಆ ಜಾಗ ಎಲ್ಲಿದೆ? ಅಸರ್ ಖಾನ್ ಅಂತ ಹೇಳ್ತೀರಲ್ಲ, ಅಸರ್.